Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ವ್ಲಾಗ್ನ ಬೆಳೆ ಬೆಳಿಗ್ಗೆನೇ ಶುರುವಾಗಿ ಶುರು ಮಾಡಿದ್ದೀನಿ. ನೈನ್ ಓ ಕ್ಲಾಕ್ ಆಗಿತ್ತು. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇವತ್ತು ಬಂದು ಜೋಳ ಮುರಿಬೇಕಿತ್ತು. ಸೊ ಬನ್ನಳ್ಳಿಯಿಂದ ಬೆಳ್ಳೂರಿಗೆ ಹಸ್ಬೆಂಡ್ ಕೈಲಿ ಡ್ರಾಪ್ ಮಾಡಿಸ್ಕೊಂಡು, ಸೊ ಅಲ್ಲಿ ಪಾಪನ್ನು ಕೂಡ ಬಿಟ್ಬಿಟ್ಟು ಅಮ್ಮನ ದಂಡೇಲಿ. ಸೊ ಇವಾಗ ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡವ್ರ ಮಾವ, ಚಿಕ್ಕಪ್ಪ ಆಗಬೇಕು. ಸೊ ಇವರೆಲ್ಲ ಜೋಳ ಮುರಿಯೋಣ ಅಂತ ಬಂದರು. ಸೊ ಒಂದು ಒಂಬತ್ತು ಕುಂಟೆಗೆ ಅಷ್ಟೇ ಹಾಕಿರೋದು. ಸೊ ಅದಕ್ಕೆ ಆಳು ಯಾರು ಮಾಡ್ಕೊಂಡಿಲ್ಲ, ನಾವೇ ಮಾಡ್ತಾಯಿದ್ದೀವಿ. ಸೊ ಇವಾಗ ಗದ್ದೆ ಹತ್ರ ಬಂದು, ಸೊ ಅಲ್ಲೇ ಎಲ್ಲ ಚೀಲಗಳೆಲ್ಲನೂ ಕೂಡ ಆವಾಗಲೇ ಹಿಂದಿನ ದಿನ ಮೂರು ದಿನ ಮುರಿದಿದ್ವಲ್ಲ, ಚೀಲಗಳನ್ನ ಅಲ್ಲೇ ಬಿಟ್ಟಿದ್ದೆ. ಸೊ ಅಲ್ಲೇ ಎಲ್ಲ ತಗೊಂಡು ಚೀಲಗಳೆಲ್ಲನೂ ಸೊ ಆ ಕಡೆ ಇಕ್ಲಿಂದ ಕೊನೆಯಿಂದ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀವಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಎಂಟು ಗಂಟೆ ನೋಡಿ. ಸೊ ಇದೆಲ್ಲ ಜೋಳನ ಹಂದಿಗಳು ಮುರಿದು ಬಿಟ್ಟಿದ್ದಾವೆ. ಸೊ ತಾಳಲ್ಲಿ ಮುರಿದುಬಿಟ್ಟು ಮೋತೆ ಮಾತೆ ಮಾತೆ ಇರುತ್ತಲ್ವ, ಸೊ ಅದನ್ನು ತಿನ್ಕೊಂಡಿದ್ದಾವೆ. ಸೊ ಅದನ್ನೇ ನೋಡ್ತಾ ಇದ್ದು. ಸೊ ಇವಾಗ ನಾನು ಕೂಡ ಜೋಳ ಎಲ್ಲ ಸೋಗೆಲ್ಲ ಕಣ್ಗೆಲ್ಲ ಹೊಡೆಯುತ್ತೆ ಅಂದ್ಬಿಟ್ಟು ಒಂದು ಟೀ ಶರ್ಟ್ ಹಾಕು ಶರ್ಟ್ ಹಾಕ್ಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡು ಚೀಲ ತಗೊಂಡು ಮೋತೆ ಮುರಿತಾ ಇದ್ವಿ. ಸೊ ಮುರಿದಿದ್ದೆಲ್ಲನೂ ಕೂಡ ಒಂದು ಚೀಲಕ್ಕೆ ತುಂಬಿಕೊಂಡು ಸೊ ಮನೆ ಹತ್ರ ತಗೊಂಡು ಹೋಗ್ತದೆ. ಯಾಕಂದರೆ ಇಲ್ಲಿ ಪೀಡ್ ಮಾಡೋಕ್ಕಾಗಲ್ಲ. ಸೊ ದನಿಗೆ ಪೀಡ್ ಮಾಡಿರೋ ಸಿಪ್ಪೆ ಮಡಿಕೊಂಡು ಪೀಡನ್ನ ಬೇರೆ ಊರಿಗೆ ಮೆಂಗಳಿಗೆ ತಗೊಂಡೋಗಿ ಹಾಕಬೇಕು. ಸೊ ಅದಕ್ಕೆ ಮನೆ ಹತ್ರ ಪೀಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚೀಲಕ್ಕೆಲ್ಲನೂ ತುಂಬಿ ಕಳ ಅದನ್ನು ತುಂಬ ಇತ್ತಲೇ ಅವರು ತಗೊಂಡು ಗಾಡೀಲಿ ತಗೊಂಡೋಗಿ ಹಾಕ್ಬಿಟ್ಟು ಬರ್ತಾರೆ. ಸೊ ನಾವು ಒಂದೊಂದು ಇಕ್ಲು ಒಂದೊಂದು ಇಕ್ಲುನೇ ಮುರ್ಕೊಂಡು ಮುರ್ಕೊಂಡು ಹೋಗ್ತಾ ಇದ್ದು. ಸೊ ಹೊಸಿನೇ ಇದ್ದದ್ದಲ್ವ, ಸೊ ಮುರಿದಾದ್ಮೇಲೆ ಇವಾಗ ನಡ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ವಿ. ಸೊ ಅಮ್ಮನೇ ಪಾಪುನೇ ಹಿಡ್ಕೊಂಡಿದ್ದೆ. ಸೊ ಅಲ್ಲಿಗೆ ಹೋಗಿ ಅಡುಗೆ ಮಾಡಿತ್ತು. ಸೊ ಊಟ ಮಾಡಿಕೊಂಡು ಆಮೇಲೆ ಮಾತೆ ಇದ್ವಲ್ಲ ಎಲ್ಲನೂ ಕೂಡ ಪೀಡ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಬಂದು ನನ್ನ ಫ್ರೆಂಡ್ದು ಬಳೆ ಶಾಸ್ತ್ರ ಕೂಡ ಇತ್ತು, ಅಲ್ಲೂ ಹೋಗಬೇಕು ಅಂದ್ಬಿಟ್ಟು ಬೇಗ ಬೇಗ ಪೀಡ್ ಮಾಡಿಕೊಂಡು. ಸೊ ಅಷ್ಟರಲ್ಲಿ ನಾವು ನೋಡೋಷ್ಟರಲ್ಲೇ ಕರ ಹಾಕಿ ಹಾಕುತ್ತೆ ಅಂದಿದ್ರು. ಸೊ ಇವತ್ತೇ ಕೂಡ ಕರನೂ ಹಾಕಿದೆ, ಕೋಣ ಹಾಕಿದೆ. ಸೊ ಇವಾಗ ಕ ಉಗ್ರೆಲ್ಲ ಚಿವುಟಿ ನೀಟಾಗಿ ಕಿವಿಯೆಲ್ಲ ಉರ್ಬಿ ಇದು ಮಾಡ್ತಾ ಇದ್ದಾರೆ. ಸೊ ನಾವು ಆ ಒಳಗಡೆ ಪೀಡ್ ಮಾಡ್ತಾಯಿದ್ದು ನೋಡ್ಕೊಂಡೇ ಇಲ್ಲ. ಸೊ ಅಷ್ಟರಲ್ಲಿ ಆಲೇ ಈದ್ಬಿಟ್ಟಿತ್ತು. ಸೊ ಅದು ಫುಲ್ಲು ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ಹಂಗೆ ಮಲಗಿದೆ. ಸೊ ಎಮ್ಮೆ ಕೂಡ ಇದು ಏನೋ ಒಂಥರ, ಬಟ್ ಹೆಣ್ಣು ಕರು ಹಾಕಲಿಲ್ಲ ಅಂತ ನಮ್ಮಮ್ಮ ಬೇಜಾರು ಮಾಡ್ಕೊಳ್ತಾ ಇತ್ತು, ಎಲ್ಲ ಕೋಣನೇ ಹಾಕ್ಬಿಟ್ಟು ಅಂದ್ಬಿಟ್ಟು. ಸೊ ಜೊತೇಲಿ ಎರಡು ಹಸಗಳು ಕೂಡ ಇದ್ವಲ್ಲ, ಅವು ಕೂಡ ಕೋಣ ಹಾಕಿದ್ದು ಅಂದ್ಬಿಟ್ಟು. ಇವಾಗ ನೋಡ್ತಾ ಇದ್ದಾನೆ ನಮ್ಮ ಸಚಿನ, ಗಂಡು ಹೆಣ್ಣು ಅಂತ ಚೆಕ್ ಮಾಡ್ತಾವನೆ. ಸೊ ಅದು ಕೋಣನೇ ಅಂತೆ. ಸೊ ಇವಾಗ ಅದು ನೋಡಿ, ಮ ಕರು ಹಸು ಎಮ್ಮೆಗೆ ಎಷ್ಟು ಆಸೆ ಇದೆ ಕರು ಮೇಲೆ ಅಂತ ನೋಡ್ತಾ ಇದೆ. ಸೊ ಹತ್ರಕ್ಕೆ ಬಿಟ್ಟು ಚೆನ್ನಾಗಿ ನೆಕ್ಕಿಸ್ತಾರೆ ಅದನ್ನೇ ಚೆನ್ನಾಗಿ.
ಹತ್ರಕ್ಕೆ ಆಗ್ತಾಯಿದೆ. ಸೊ ಅದೆಲ್ಲನೂ ಆಸೆ ಅಲ್ವಾ, ಮಕ್ ನಮಗೆ ಯಾವ ರೀತಿ ಮಕ್ಕಳು ಅಂದರೆ ಆಸೆ, ಅವ್ರಿಗೂ ಎಮ್ಮೆಗಳಿಗೂ ಕೂಡ ಮಕ್ಕಳು ಅಂದರೆ ಆಸೆ ಅಲ್ವಾ. ಸೊ ಇವಾಗ ಹತ್ರಕ್ಕೆ ಆಗ್ತು, ಅದೆಲ್ಲ ಮುಗಿಸಿ ಇದು ಮಾಡ್ತಿದ್ದೆ. ಸೊ ಅಲ್ಲಿಂದ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಹೋಗಿದ್ದು ಬಂದು ಸ್ನಾನ ನೆನ್ನೆನೆಲ್ಲನೂ ಕೂಡ ಒರೆಸಿ ಎಲ್ಲ ರೆಡಿ ಮಾಡಿದ್ದೆ. ಬಂದು ಸ್ನಾನ ಮಾಡಿ ದೀಪ ಹಚ್ಚಿ, ಸೊ ಇವಾಗ ನಮ್ಮ ಹಸ್ಬೆಂಡ್ ಅವ್ರ ತಮ್ಮನ ಕೈಲಿ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ನನ್ನ ಮೈದ್ನನ ಕೈಲಿ ಬಿಡಿಸ್ಕೊಂಡೆ. ಸೊ ನಾನು ಹೋಗೋಷ್ಟರಲ್ಲೇ ಬಳೆ ಶಾಸ್ತ್ರ ಎಲ್ಲ ಮುಗ್ದೋಗಿತ್ತು. ಸೊ ಬೇಜಾರು ಮಾಡ್ಕೊತಾರೆ ಅಂತ ಹೋಗಿದ್ದೆ. ಹೋದೆ, ಹೋಗಿ ಬಳೆ ಎಲ್ಲ ತೊಡ್ಸಿದ್ರು. ಅವೆಲ್ಲನೂ ನೋಡ್ಕೊಂಡು ನಾನು ಕೂಡ ಬಳೆ ತೊಡ್ಸ್ಕೊಂಡು, ಸೊ ಆಮೇಲೆ ಅಕ್ಕಿ ಇತ್ತು, ಸ್ವಲ್ಪ ಅಕ್ಕಿ ಕೇರ್ತಾಯಿದ್ರು, ಅವೆಲ್ಲನೂ ರೆಡಿ ಮಾಡ್ಕೊಟ್ಬಿಟ್ಟು ನಾನು ಊರಿಗೆ ಬಂದೆ. ಅಷ್ಟರಲ್ಲಿ ಊರಲ್ಲಿ ಸರ್ಕಸ್ ನಡೀತಾ ಇತ್ತು. ಸೊ ಊರಲ್ಲಿ ಸರ್ಕಸ್ಸು ಮೂರು ದಿನದಿಂದನೂ ನಡೀತಾ ಇತ್ತು. ಸೊ ನಾನು ಹೋಗಿರಲಿಲ್ಲ, ಇವತ್ತು ಹೋಗಿದ್ದೆ, ಕೊನೆ ದಿನ ಅಂತೆ. ಸೊ ಯಾವ್ಯಾವ ರೀತಿ ಸರ್ಕಸ್ ಮಾಡ್ತಾರೆ ಅಲ್ವಾ, ಜನ ಹೊಟ್ಟೆಪಾಡಿಗೆ ಏನು ಬೇಕಾದ್ರೂ ಮಾಡಲೇಬೇಕು, ಇದೇ ಜೀವನ ಅಲ್ವಾ. ಸೊ ಏನೂ ಮಾಡೋಕ್ಕಾಗಲ್ಲ, ಕಷ್ಟಪಟ್ಟರೆ ಜೀವನ ಅಂತ ಇವ್ರು ನೋಡಿ ಅನ್ನಿಸ್ತು. ತುಂಬಾ ಬೇಜಾರು ಕೂಡ ಆಯಿತು, ಈ ರೀತಿ ಎಲ್ಲ ಮಾಡ್ತಾರಲ್ಪ, ನೋವಾಗಲ್ವಾ ಅಂತ. ಸೊ ನಿಮ್ಗೆ ಏನು ಅನಿಸುತ್ತೆ ಈ ಸರ್ಕಸ್ ಬಗ್ಗೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಡ್ಯಾನ್ಸು ಕೂಡ ಇತ್ತು, ಒಂದೆರಡು ಡ್ಯಾನ್ಸ್ ಆಡಿದ್ರು. ಇವತ್ತು ಕೊನೆ ದಿನ ಆಗಿದ್ರಿಂದ ಸೊ ಈ ಥರ ಎಲ್ಲ ಸರ್ಕಸ್ ಎಲ್ಲ.
ಸೊ ಸರ್ಕಸ್ ಮಾಡ್ತಾಯಿದ್ರು. ಮೂರು ದಿನದ ಅವರೇನು ದುಡ್ಡೇನು ಕೇಳಿರಲಿಲ್ಲ. ಸೊ ಇವತ್ತು ಕೇಳಿ ಎಲ್ಲರೂ ಕೂಡ ಸಹಾಯ ಮಾಡೋರು ಸಹಾಯ ಮಾಡಿ ಅಂತ ಸಹಾಯ ಧನ ಇಸ್ಕೊಳ್ತಾ ಇದ್ದರು. ಸೊ ಹಾಗೆ ಸುಮಾರು ಜನ ದುಡ್ಡಿರೋರು ನಾವು ಕೂಡ ಒಂದು ಕೈಲಾದಷ್ಟು ಸಹಾಯ ಮಾಡ್ದೋ. ಸೊ ಬೆಳಗ್ಗೆನೂ ಕೂಡ ಕಾಯೆಲ್ಲ ಈಸ್ಕೊಂಡು ಹೋದ್ರು. ಆದರೂ ಜೀವನ ಮಾಡೋಕ್ಕೆ ಏನಾರು ಮಾಡಬೇಕಲ್ವ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಆ ರೀತಿಯೂ ಇರ್ತಾರೆ, ಕೆಲವೊಬ್ಬರು ಇನ್ನೂ ರೀತಿಯೂ ಇರ್ತಾರೆ. ಸೊ ನನಗಂತೂ ಒಂದು ಒಟ್ಟಿನಲ್ಲಿ ಕೈಲಾಗ್ದೇ ಭಿಕ್ಷೆ ಅಂತೂ ಬೇಡಿಲ್ಲ ಅವರು, ಕಲೆಯನ್ನು ಪ್ರದರ್ಶಿಸಿ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳಿದ್ದಕ್ಕೆ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ನೀವು ಯಾರಿಗಾರು ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹಾಗೆ comment ಮಾಡಿ.
Thank you so much for watching ಅಂತ ಹೇಳ್ತಾ video.
So thank you so much.